ನಮಸ್ಕಾರ, ನನ್ನ ಹೆಸರು ಶಿಲ್ಪಾ. ನಾನು ಅರಕೆರೆ ಗ್ರಾಮ ಪಂಚಾಯತಿಯ ಸ್ವಚ್ಛ ಸಂಕೀರ್ಣ ಘಟಕದಲ್ಲಿ ಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ನಾವು ಕೆಲಸ ಮಾಡ್ ಕೆಲಸ ಮಾಡ್ತಾ ಇರೋದ್ರಿಂದ ನಮಗೆ ಯಾವ ರೀತಿ ಅಂದರೆ, ನಾವು ಕೆಲಸ ಮಾಡೋ ಉದ್ದೇಶ ಏನಂದರೆ, ನಮಗೂ ನಮ್ಮ ಮನೆಯಲ್ಲಿ ನಮ್ಮ ಸಂಸಾರಕ್ಕೂ ಕಷ್ಟ ಇರೋದ್ರಿಂದನೂ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಪಂಚಾಯತಿನೂ ಸ್ವಚ್ಛವಾಗಿರ್ಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ನಾವು ಎರಡು ಥರ ಉದ್ದೇಶಕ್ಕೋಸ್ಕರ ಇಲ್ಲಿ ಅರಕೆರೆ ಗ್ರಾಮ ಪಂಚಾಯತಿಲಿ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ಸ ನಾವು ಕೆಲಸ ಮಾಡೋದ್ರಿಂದ ನಮಗೆ ಅನುಕೂಲನೂ ಉಂಟು, ಅನಾನುಕೂಲನೂ ಉಂಟು. ಯಾವ ರೀತಿ ಅನುಕೂಲ ಉಂಟು ಅಂದರೆ, ನಾವು ಇಲ್ಲಿ ಕೊಡೋಂಥ ಸಂಬಳ ತಗೊಂಡೋಗಿ ಮನೇಲಿ ಮಕ್ಕಳನ್ನೂ ಸಾಕೊಂಡು ನಮ್ಮ ಜೀವನನೂ ನಡ್ಸ್ಕೊತಾ ಇದ್ದೀವಿ. ಆದರೆ ಅನಾನುಕೂಲ ಏನಾಗಿದೆ ಅಂದರೆ, ನಮಗೆ ಇಲ್ಲಿ ಕಸ ವಿಂಗಡಣೆ ಸರಿಯಾಗಿ ಕೊಡ್ತಾ ಇಲ್ಲ. ಸ ಕಸ ವಿಂಗಡಣೆ ಸರಿಯಾಗಿ ಕೊಡ್ತಾ ಇಲ್ಲ ಅನ್ನೋದ್ರಿಂದ ನಮಗೆ ಇಲ್ಲಿ ಬರೋಂಥ ಕಸದಲ್ಲಿ ಎಷ್ಟೋ ಸಲ ಹುಳ ಆಗ್ಬಿಟ್ಟಿರುತ್ತೆ. ಸರಿಯಾಗಿ ಅದನ್ನ ವಿಂಗಡಣೆ ಮಾಡಿ ಇಟ್ಟಿರೋಲ್ಲ. ತುಂಬಾ ದಿನ ಇಕ್ಕೊಂತಾರೆ, ಒಂದು ವಾರನ್ಗಟ್ಲೆ ಇಕ್ಕೊಂಡ್ಬಿಟ್ಟು ಕೆಲ್ಸಕ್ಕೆ ಹೋಗೋ ಬ್ಯುಸಿಲಿ ಮನೇಲಿ ಬಾಗ್ಲಾಕೊಂಡು ಇಟ್ಕೊಂಡು ಹೋಗ್ಬಿಡ್ತಾರೆ. ಅದೆಲ್ಲ ಹುಳ ಆಗಿ ಕೊಟ್ಟಿರ್ತಾರೆ. ನಾವು ಅದನ್ನ ವಿಂಗಡಣೆ ಮಾಡೋವಾಗ ನಮ್ಗೆ ಏನಾಗುತ್ತೆ ಅಂದ್ರೆ, ಒಂದೊಂದು ಟೈಮು ಊಟ ಸಮೇತ ಸೇರೋದಿಲ್ಲ ನಮಗೆ. ಆಮೇಲೆ ಈಗ ಹೆಣ್ಮಕ್ಳು ಮಾಮೂಲಿ ರೆಗ್ಯುಲರಾಗಿ ಯೂಸ್ ಮಾಡೋಂಥ ಪ್ಯಾಡ್ಗಳೇ ಆಗಲಿ, ಪ್ರತಿಯೊಂದು ಯಾವ ರೀತಿ ಅಂದ್ರೆ, ಈಗ ಹಸಿ ಕಸ ಅಂದ್ರೆ ಹಸಿ ಕಸ ಸಪ್ರೇಟ್ ಮಿಕ್ಸು ಮಿಕ್ಸ್ ಕೊಡ್ತಾ ಮಿಕ್ಸ್ ಕೊಡ್ತಾ ಇದ್ದಾರೆ. ಅದನ್ನ ಸಪ್ರೇಟ್ ಮಾಡ್ಕೊಡೋದ್ರಿಂದ ಕೆಲವೊಂದು ಟೈಮು ಹಸಿ ಕಸದಲ್ಲೇ ಪ್ಯಾಡ್ ಸಮೇತ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಅದನ್ನ ನಾವು ಕೈಯಿಂದ ಮುಟ್ಟಿ ವಿಂಗಡಣೆ ಮಾಡ್ಕೊಂಡು ಮತ್ತೆ ಮನೆಗೆ ಹೋಗಿ, ನಮಗೂ ಮಕ್ಳಿರ್ತಾರೆ, ನಾವು ಇಲ್ಲಿ ಮುಟ್ಟಿದ್ದನ್ನ ಹೋಗಿ ಮತ್ತೆ ಅದೇ ಕೈಯಲ್ಲಿ ನಾವು ಮಕ್ಳಿಗೂ ಅಡುಗೆ ಮಾಡಿಕ್ಬೇಕಾಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ನೀವು ಕಸ ಕೊಡೋದನ್ನ ವಿಂಗಡಣೆ ಹಾಕೊಡಿ, ನಮಗೂ ಇಲ್ಲಿ ಅನುಕೂಲ ಆಗುತ್ತೆ. ನಾವು ಒಂಚೂರು ಊಟ ಮಾಡ್ತೀವಿ ನೆಮ್ಮದಿಯಾಗಿ. ಕೆಲ್ಸ ಈ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ನಮ್ಗೆ ಬೇರೆ ಕೆಲಸ ಇಲ್ಲ ಅಂತಲ್ಲ, ನಮಗೂ ಒಂದು ನಮ್ಮ ಪಂಚಾಯತಿನೂ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವ್ ಈ ಕೆಲಸ ಮಾಡ್ತಾ ಇದ್ದೀವಿ.
ಹಸಿ ಕಸ ಮತ್ತು ಒಣ ಕಸವನ್ನು ಮನೆಯಲ್ಲೇ ವಿಂಗಡಿಸಿ ಗ್ರಾಮ ಪಂಚಾಯಿತಿಯ ಸ್ವಚ್ಛತಾ ವಾಹಿನಿಗೆ ನೀಡೋಣ. ಸ್ವಚ್ಛ ಪರಿಸರ ನಿರ್ಮಾಣಕ್ಕೆ ಪಣ ತೊಡೋಣ. ಕಸ ವಿಂಗಡಣೆ ನನ್ನ ಜವಾಬ್ದಾರಿ.